Hi friends, welcome to Manjunath Technology YouTube channel. ನಾನು ಮಂಜುನಾಥ್. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು UUCMSನಲ್ಲಿ ಇಂಟರ್ನಲ್ ಮಾರ್ಕ್ಸ್ನ ಯಾವ ರೀತಿ ಚೆಕ್ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಬಾರಿ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ ಪೇಜಲ್ಲಿ ಏನಾದ್ರು ನೋಡ್ತಿದ್ರೆ ಪೇಜ್ನ ಫಾಲೋ ಮಾಡಿ ಫ್ರೆಂಡ್ಸ್. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಯಾವ್ದಾದ್ರು ಒಂದು ಬ್ರೌಸರ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ನಾನು ಸದ್ಯಕ್ಕೆ ಗೂಗಲ್ನ ಓಪನ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಸರ್ಚ್ ಬಾರಲ್ಲಿ UUCMS ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ಮೇಲೆ ಇಲ್ಲಿ ಮೊದಲನೇ ವೆಬ್ಸೈಟ್ ಕಾಣುತ್ತೆ ನೋಡಿ, uucms.karnataka.gov.in ಅಂತ. ಆ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಮೊದಲಿಗೆ ನೀವು ಇಲ್ಲಿ ರೈಟ್ ಸೈಡ್ ಮೇಲ್ಗಡೆ 3 ಡಾಟ್ ಕಾಣ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಡೆಸ್ಕ್ಟಾಪ್ ಸೈಟ್ ಆನ್ ಮಾಡ್ಕೊಳ್ಳಿ. ಆಗ ದೊಡ್ಡದಾಗಿ ಕಾಣುತ್ತೆ ಒಂದು ಸ್ವಲ್ಪ. ನೆಕ್ಸ್ಟು ಮೇಲಿಲ್ಲಿ ಸ್ಟೂಡೆಂಟ್ ಅಂತೇಳಿ ಸೆಲೆಕ್ಟ್ ಆಗಿರಬೇಕು. ನೀವು ಸ್ಟೂಡೆಂಟ್ ಆಗಿದೆ, ಸ್ಟೂಡೆಂಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ರೆಗ್ಯುಲರ್ ಸ್ಟೂಡೆಂಟು ಏನು ಇದು ಅಂತ ಕೇಳ್ತಿದೆ, ರೆಗ್ಯುಲರ್ ಸ್ಟೂಡೆಂಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಯೂಸರ್ ನೇಮ್ ಹಾಕಬೇಕಾಗುತ್ತೆ. ಅಂದರೆ U06 ಅಂತಿರುತ್ತೆ ನೋಡಿ. ಒಬ್ಬೊಬ್ಬರು ಒಂದೊಂದು ಕಾಲೇಜಲ್ಲಿ ಒಂದೊಂದು ಥರ ಇರುತ್ತೆ, ಅದು ಯೂಸರ್ ನೇಮ್ ಹಾಕಿ. ನೆಕ್ಸ್ಟು ಪಾಸ್ವರ್ಡು ನೀವೇನು ಸೆಟ್ ಮಾಡಿರ್ತೀರ ಪಾಸ್ವರ್ಡ್ ಕೊಡಿ. ಅಕಸ್ಮಾತ್ ನೀವೇನು ಸೆಟ್ ಮಾಡಿಲ್ಲ ಅಂದರೆ ನಿಮ್ಮ ಡೇಟ್ ಆಫ್ ಬರ್ತೇನೆ ನಿಮ್ಮ ಪಾಸ್ವರ್ಡ್ ಆಗಿರುತ್ತೆ. ಮೊದಲನೇ ಸಲ ಹಾಕಿ. ನೆಕ್ಸ್ಟ್ ಇಲ್ಲಿ ಕಾಣ್ತಿರೋ ಕ್ಯಾಪ್ಚಾನ ಫಿಲ್ ಮಾಡಿ. ಫ್ರೆಂಡ್ಸ್, ಈ ಕ್ಯಾಪ್ಚಾ ಒಬ್ಬೊಬ್ಬರಿಗೆ ಒಂದೊಂದು ಥರ ಬರ್ಬೋದು. ಎಲ್ಲರೂ ಅದೇನಿದೆ ಅದೇ ಥರ ಸೇಮ್ ಟೈಪ್ ಮಾಡಿ ಲಾಗಿನ್ ಕೊಡಿ. ನೆಕ್ಸ್ಟು ಲಾಗಿನ್ ಆದಮೇಲೆ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ ನೋಡಿ. ಇಲ್ಲಿ ನಿಮ್ಮ ಹೆಸರೆಲ್ಲ ಬಂದಿರುತ್ತೆ, ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಸ್ವಲ್ಪ ಝೂಮ್ ಮಾಡ್ಕೊಳ್ಳಿ. ರೈಟ್ ಸೈಡು ಮೇಲ್ಗಡೆ ಮೂರು ಗೆರೆ ಕಾಣ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಅಕಾಡೆಮಿಕ್ಸ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಕೋರ್ಸ್ ರಿಜಿಸ್ಟ್ರೇಷನ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಕೋರ್ಸ್ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ಥರ ಓಪನ್ ಆದಮೇಲೆ ನೋಡಿ ಇಲ್ಲಿ ನೀವು ಅಟೆಂಡೆನ್ಸ್ ಕೂಡ ನೋಡ್ಬೋದು, ಇಂಟರ್ನಲ್ಸ್ ಕೂಡ ಇಲ್ಲ ಚೆಕ್ ಮಾಡ್ಬೋದು. ಇಲ್ಲಿ ವ್ಯೂ ಇಂಟರ್ನಲ್ ಅಸೈನ್ಸ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ಮೇಲೆ ಈಗ ಓಪನ್ ಆಗುತ್ತೆ ನೋಡಿ ಫ್ರೆಂಡ್ಸ್ ನಿಮ್ಮ ರಿಸಲ್ಟು. ಅಂದರೆ ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದಾರೆ, ಯಾವ ಥರ ಕೊಟ್ಟಿದ್ದಾರೆ, ಲೆಕ್ಚರರು ಯಾರು ಕೊಟ್ಟಿರೋದು. ಅಂದರೆ ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ ಫ್ರೆಂಡ್ಸ್. ಅಂದರೆ 5ಕ್ಕೆ 3, 5ಕ್ಕೆ 4 ಹಿಂಗೆ ಕೊಟ್ಟಿರ್ತಾರಲ್ಲ, ಅಂದರೆ ಅದೇನೋ ಕೊಟ್ಟಿದ್ದಾರೆ ಅಂದರೆ ಡಿವೈಡ್ ಡಿವೈಡ್ ಮಾಡಿಕೊಟ್ಟಿರ್ತಾರೆ. ಏನು ಸೆಮಿನಾರು, ಅಸೈನ್ಮೆಂಟು, ಏನಕ್ಕೆ, ಟೆಸ್ಟು ಯಾವುದಕ್ಕೆ ಅಂತೇಳಿ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ ಫ್ರೆಂಡ್ಸ್. ಇಲ್ಲಿ ವ್ಯೂ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಫುಲ್ಲು ತೋರಿಸುತ್ತೆ, ಓಪನ್ ಆಗುತ್ತೆ.
ಹಾಗೆಯೇ ನೀವು ಬೇಕು ಅಂದರೆ ಇದನ್ನು ಡೈರೆಕ್ಟಾಗಿ ಡೌನ್ಲೋಡ್ ಕೂಡ ಮಾಡ್ಕೋಬೋದು PDF ಆಗಿ. ಇಲ್ಲೇ ಕೆಳಗಡೆ ಬಂದರೆ ಡೌನ್ಲೋಡ್ ಅಂತ ಆಪ್ಷನ್ ಇದೆ. ನೆಕ್ಸ್ಟು ಪ್ರಿಂಟ್ ಬೇಕಾದ್ರೆ ತಗೋಬೋದು, ಪ್ರಿಂಟರ್ ಏನಾದ್ರು ಕನೆಕ್ಟ್ ಆಗಿತ್ತು ಅಂದರೆ ಬೇಕಾದರೆ ಡೌನ್ಲೋಡ್ ಮಾಡಿ ಇಟ್ಕೋಬೋದು ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್ ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪ ಅಂದರೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇದೇ ಥರನೇ ಹೆಚ್ಚು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.